Hi hello friends ಎಲ್ಲರಿಗೂ ನಮಸ್ಕಾರ welcome to my YouTube channel D K C motoworld Kannada friends ಇವತ್ತಿನ ವಿಡಿಯೋದಲ್ಲಿ ಒಂದು ನಾಲ್ಕು ವೆಹಿಕಲ್ ಸೇಲಿಗೆ ಬಂದಿದೆ ಬನ್ನಿ ಅದ್ರ ಬಗ್ಗೆ ಪೂರ್ತಿಯಾಗಿ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದೇ ನೋಡಿ ವಿಡಿಯೋ ಪೂರ್ತಿಯಾಗಿ ಗೊತ್ತಾಗುತ್ತೆ ಹಾಗೆ ಇದ್ರ ಸ್ಪೆಸಿಫಿಕೇಶನ್ ಏನು ಏನು ರೇಟ್ಗಿದೆ ಪ್ರತಿಯೊಂದನ್ನು ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಅದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ಹೀಗೆ ಮಾಡೋದ್ರಿಂದ ನಾವು ಹಾಕೋ ವಿಡಿಯೋ ನಿಮಗೆ ಫಸ್ಟು ನೋಟಿಫಿಕೇಶನ್ ಸಿಗುತ್ತೆ ಫ್ರೆಂಡ್ಸ್ ಬನ್ನಿ ವಿಡಿಯೋನ ಶುರು ಮಾಡೋಣ
ನೋಡಿ ಫ್ರೆಂಡ್ಸ್ ಮೊದಲನೇ ಗಾಡಿ ಬಂದು Hyundai I twenty active S x top end variant friends ಇದು ಎಸ್ ಎಕ್ಸ್ ಬರುತ್ತೆ top end variant single owner vehicle friends ಇದು ಗಾಡಿ ಬಂದು ಸಿಂಗಲ್ ಓನರು ಇದ್ರ ಮಾಡೆಲ್ ಬಂದು ಟೂ ತೌಸಂಡ್ ಏಯ್ಟೀನ್ ಮಾಡೆಲು ಎರಡು ಸಾವಿರದ ಹದಿನೆಂಟನೇ ಮಾಡೆಲ್ ಗಾಡಿ ಗಾಡಿ ನೋಡ್ತಾ ಇರ್ಬೋದು ತುಂಬ ನೀಟ್ ಆ್ಯಂಡ್ ಕ್ಲೀನ್ ಕಂಡೀಷನಲ್ಲಿ ಮೇಂಟೈನ್ ಮಾಡಿದ್ದಾರೆ ಯಾವುದೇ ಆಕ್ಸಿಡೆಂಟ್ ಇಲ್ಲ ಹಾಗೆ ಬಾಡಿ ಲೈನು ಅಷ್ಟೇ ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿದೆ ಯಾವುದೇ ಡೆಂಟ್ ಆಗಲಿ ಸ್ಕ್ರ್ಯಾಚ್ ಆಗಲಿ ನೋಟಿಸ್ ಆಗ್ತಿಲ್ಲ ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ ಹಾಗೆಯೇ ಇದರಲ್ಲಿ ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಕೂಡ ಸಿಗುತ್ತೆ ಇನ್ಸೂರೆನ್ಸ್ ಕೂಡ ಗಾಡೀಲಿ ರನ್ನಿಂಗ್ ಇದೆ ಮತ್ತು ಇದರ ಟೈರ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಗಾಡೀಲಿ ಗಾಡೀಲಿ ಬ್ರ್ಯಾಂಡ್ ನ್ಯೂ ಟೈರ್ ಸಿಗುತ್ತೆ ಹಾಗೆಯೇ ನಾಲ್ಕು ಡೈಮಂಡ್ ಕಟ್ ಮ್ಯಾಗ್ವಿಲ್ ಸಿಗುತ್ತೆ ಸಿಕ್ಸ್ಟೀನ್ ಇಂಚು ಡೈಮಂಡ್ ಕಟ್ ಮ್ಯಾಗ್ವಿಲ್ ಇದೆ ಗಾಡೀಲಿ ಇನ್ನು ಇಂಟೀರಿಯರ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ A C power steering power windows steering mounted controls electrical adjustable mirrors ಬರುತ್ತೆ ಹಂಗೆ ಆಟೋ ಫೋಲ್ಡಿಂಗ್ ಆಗಿ ಕೂಡ ಆಗುತ್ತೆ ಇದು six speed six speed manual gear box friends ಇದು ಮ್ಯಾನ್ಯುಯಲ್ ಗಾಡಿ ಹಾಗೆಯೇ ಇದರಲ್ಲಿ ಸಿಕ್ಸ್ ಏರ್ ಬ್ಯಾಗ್ಸ್ ಕೂಡ ಬರುತ್ತೆ ಗಾಡೀಲಿ ಸಿಕ್ಸ್ ಏರ್ ಬ್ಯಾಗ್ ಸಿಗುತ್ತೆ ಟಾಪ್ ಎಂಡ್ ವೆಹಿಕಲ್ ಆಗಿರೋದ್ರಿಂದ ಹಾಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಇರುವಂಥ ಲೆದರ್ ಸೀಟ್ ಕೂಡ ಗಾಡೀಲಿ ಸಿಗುತ್ತೆ ಇನ್ನು ಈ ಗಾಡಿ ರೇಟ್ ವಿಚಾರಕ್ಕೆ ಬಂತಂದರೆ ಗಾಡಿ ರೇಟ್ ಹೇಳಿಲ್ಲ ಇವರು ಡೈರೆಕ್ಟ್ ಕಾಂಟ್ಯಾಕ್ಟ್ ಮಾಡಿದ್ರೆ ಒಳ್ಳೆ ಪ್ರೈಸ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಇವ್ರ ಕಾಂಟ್ಯಾಕ್ಟ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಚೆಕ್ ಮಾಡ್ಕೊಂಡು ಮಾಹಿತಿ ತಗೋಬೋದು ಫ್ರೆಂಡ್ಸ್ ಹಾಗೆ ಎರಡನೇ ವೆಹಿಕಲ್ ಬಂದು ಟೊಯೋಟೊ ಇಟಿಯೋಸ್ಸು ಜಿ ಜಿ ವರ್ಷನ್ ಆಪ್ಷನಲ್ ಗಾಡಿ ಫ್ರೆಂಡ್ಸ್ ಇದು ಜಿ ವೇರಿಯಂಟ್ ಆಪ್ಷನಲ್ ಬರುತ್ತೆ ಸೆಕೆಂಡ್ ಓನರ್ ಆಗಿದೆ ಇದು ಇದ್ರ ಮಾಡಲ್ ಬಂದು ಟೂ ತೌಸಂಡ್ ಟ್ವೆಲ್ ಮಾಡಲ್ ಗಾಡಿ ಎರಡು ಸಾವಿರದ ಹನ್ನೆರಡನೇ ಮಾಡಲ್ ಗಾಡಿ ಇದು ತುಂಬ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ ಇದರಲ್ಲೂ ಅಷ್ಟೇ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು ಯಾವುದೇ ಡೆಂಟ್ ಆಗಲಿ ಸ್ಕ್ರ್ಯಾಚ್ ಆಗಲಿ ನೋಟಿಸ್ ಆಗ್ತಿಲ್ಲ ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗಿ ಗಾಡಿನ ಮೇಂಟೈನ್ ಮಾಡಿದ್ದಾರೆ ಇವರು ಗಾಡೀಲಿ ಕಾಂಪ್ರಹೆನ್ಸಿವ್ ಇನ್ಸೂರೆನ್ಸ್ ಕೂಡ ಇದು ಸಿಗುತ್ತೆ ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ ಹಾಗೆ ಒಂದು ಒಳ್ಳೆ ಗುಡ್ ಕಂಡೀಷನ್ ಟೈರ್ ಕೂಡ ಗಾಡೀಲಿದೆ up to sixty to seventy ಪರ್ಸೆಂಟ್ವರೆಗೂ tyre ಸಿಗುತ್ತೆ ಹಾಗೆ ಇದ್ರ ಸ್ಪೆಸಿಫಿಕೇಷನ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಇದರಲ್ಲೂ ಅಷ್ಟೇ A C power steering power windows ಸಿಗುತ್ತೆ ಹಾಗೆ ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಮಿರರ್ ಸಿಗುತ್ತೆ ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಇದೆ ಗಾಡೀಲಿ ಹಾಗೆ ಸೀಟ್ ಕವರ್ ಬಂದು ಫ್ಯಾಬ್ರಿಕ್ ಸೀಟ್ ಇದೆ ಯಾವುದೇ ಲೆದರ್ ಸೀಟ್ಸ್ ಸಿಗಲ್ಲ, ಫ್ಯಾಬ್ರಿಕ್ ಸೀಟ್ಸ್ ಸಿಗುತ್ತೆ. ಒಳ್ಳೆ ಗುಡ್ ಕಂಡೀಷನಲ್ಲಿರೋ ಫ್ಯಾಬ್ರಿಕ್ ಸೀಟ್ಸ್ ಅಂತಲೇ ಹೇಳ್ಬೋದು. ಯಾವುದೇ ವೇರ್ ಆ್ಯಂಡ್ ಟೇರ್ ಆಗಲಿ ಏನೂ ಇಲ್ಲ, ಒಳ್ಳೆ ಕಂಡೀಷನಲ್ಲಿದೆ. ಹಾಗೆ ಗಾಡೀಲಿ ಡಬಲ್ ಏರ್ ಬ್ಯಾಗ್ ಕೂಡ ಸಿಗುತ್ತೆ, ಏರ್ ಬ್ಯಾಗ್ ಬರುತ್ತೆ ಎರಡು. ಹಾಗೆ ಇದ್ರ ಪ್ರೈಸ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ನಾಲ್ಕು ಲಕ್ಷದ ಹದಿನೈದು ಸಾವಿರ ಕೋಟಿಂಗ್ ಪ್ರೈಸ್ ಇದೆ. ಇದೇನು ಫಿಕ್ಸ್ ಇರೋದಿಲ್ಲ. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಇವ್ರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ಗಾಡಿ ಯಾವ ಲೊಕೇಶನಲ್ಲಿ ತಿಳ್ಕೊಂಡೆ ಹೋಗಿ ಗಾಡಿನ ತಗೋಬೋದು ಫ್ರೆಂಡ್ಸ್. ಹಾಗೆ ಮತ್ತೊಂದು ಗಾಡಿ ಬಂದು ಮಾರುತಿ ಸುಜುಕಿ ಇಕೋ ಸೆವೆನ್ ಸೀಟರ್ ವೆಹಿಕಲ್ ಫ್ರೆಂಡ್ಸ್. ಇದು ಎ ಸಿ ಗಾಡಿ. ಇದು ಬಂದು ಎ ಸಿ ಗಾಡಿ, single owner vehicle friends, brand new vehicle ಅಂತಲೇ ಹೇಳ್ಬೋದು, ಏನು ತಪ್ಪಾಗಲ್ಲ. ಅಷ್ಟು ಕ- ಒಳ್ಳೆ ಕಂಡೀಷನಲ್ಲಿದೆ ಗಾಡಿ. Very less driven vehicle friends ಇದು. ಈ ಗಾಡಿ ಮಾಡೆಲ್ ಬಂದು ಟ್ವೆಂಟಿ ಟ್ವೆಂಟಿ ಒನ್ ಮಾಡಲ್ಲು, ಎರಡು ಸಾವಿರದ ಇಪ್ಪತ್ತೊಂದನೇ ಮಾಡಲ್ ಗಾಡಿ ಇದು. ಇದ್ರ ಟೈರ್ ಬಂದು ನೈಂಟಿ ಪರ್ಸೆಂಟ್ವರೆಗೂ ಟೈರ್ ಸಿಗುತ್ತೆ. ಹಾಗೆ ಗಾಡಿ ಬಾಡಿ ಲೈನು ನೋಡ್ತಾ ಇರ್ಬೋದು, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವುದೇ ಡೆಂಟ್ ಆಗಲಿ ಸ್ಕ್ರ್ಯಾಚ್ ಆಗಲಿ ಏನೂ ನೋಟಿಸ್ ಆಗ್ತಿಲ್ಲ, ಅಷ್ಟು ನೀಟ್ ಆ್ಯಂಡ್ ಕ್ಲೀನಾಗೆ ಗಾಡಿ ಮೇಂಟೈನ್ ಆಗಿದೆ. ಹೊಸ ಗಾಡಿ ಅಂತಲೇ ಹೇಳ್ಬೋದು. ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿ ಗಾಡಿ ಇದೆ, ಶೋರೂಮ್ ಟೇಸ್ಟಲ್ಲಿದೆ ಫ್ರೆಂಡ್ಸ್ ಗಾಡಿ ಇದು. ಹಾಗೆ ಇದರಲ್ಲಿ ಕಾಂಪ್ರಹೆನ್ಸಿವ್ ಇನ್ಶೂರೆನ್ಸ್ ಕೂಡ ಸಿಗುತ್ತೆ, ಇನ್ಶೂರೆನ್ಸ್ ಕೂಡ ರನ್ನಿಂಗ್ ಇದೆ ಗಾಡಿಗೆ. ಹಾಗೆ ಈ ಗಾಡಿ ರನ್ನಿಂಗ್ ಬಂದು ಕೇವಲ ಹತ್ತು ಸಾವಿರದ ಐನೂರು ಕಿಲೋಮೀಟ್ರ್ ಜೆನ್ಯೂನ್ ರೆಕಾರ್ಡ್ ಇದೆ ಫ್ರೆಂಡ್ಸ್. ಇದು ಹತ್ತು ಸಾವಿರದ ಐನೂರು ಕಿಲೋಮೀಟ್ರ್ ಜೆನ್ಯೂನ್ ಆಗಿ ಓಡಿದೆ. ಹಾಗೆ ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಲೆದರ್ ಸೀಟ್ ಕೂಡ ಗ- ಗಾಡೀಲಿದೆ. ಇದರಲ್ಲಿ ಬೇಸಿಕ್ ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ. ಹಾಗೆಯೇ ಎ ಸಿ ಬರುತ್ತೆ, ಎ ಸಿ ಗಾಡಿ. ಮ್ಯಾನ್ಯುಯಲ್ ವಿಂಡೋಸ್ ಸಿಗುತ್ತೆ, ಯಾವುದೇ ಪವರ್ ವಿಂಡೋಸ್ ಗಾಡೀಲಿ ಸಿಗಲ್ಲ. ಹಾಗೆ ಮ್ಯಾನ್ಯುಯಲ್ ಗೇರ್ ಬಾಕ್ಸ್ ಇದು. ಸೀಟ್ ಕವರ್ ನೋಡ್ತಾ ಇರೋದು ಬ್ಯಾಕ್ ಕವರ್ಗೆ ಸೆವೆನ್ ಸೀಟರು ಒಳ್ಳೆ ಕಂಡೀಷನ್ ಇರೋಂಥ ಸೀಟ್ ಕವರ್ ಹಾಕ್ಸಿದ್ದಾರೆ. ಮತ್ತು ಈ ಗಾಡಿ ಪ್ರೈಸ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಐದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಹೇಳ್ತಾ ಇದ್ದಾರೆ ಇವರು. ಇದೇನು ಫಿಕ್ಸ್ ಇರೋದಿಲ್ಲ. ಇವ್ರ ನಂಬರನ್ನು ಕಾ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರಾದರೂ ಒಂದು ಹೊಸದ ಒಳ್ಳೆ ವೆಹಿಕಲ್ ನೋಡ್ತಾ ಇದ್ದರೆ ಇದನ್ನು ಚೂಸ್ ಮಾಡ್ಬೋದು ಫ್ರೆಂಡ್ಸ್. ಬರೀ ವೆಸ್ ವೆರಿ ಲೆಸ್ ಡ್ರೈವನ್ ಕಾರ್ ಅಂತಲೇ ಹೇಳ್ಬೋದು. ಬರೀ ಹತ್ತು ಸಾವಿರದ ಐನೂರು ಕಿಲೋಮೀಟ್ರ್ ಮಾತ್ರ ಗಾಡಿ ಓಡಿದೆ. ಯಾರಾದರೂ ಲೋ ಬಜೆಟಲ್ಲಿ ಒಂದು ಒಳ್ಳೆ ಸೆವೆನ್ ಸೀಟರ್ ಗಾಡಿ ಬೇಕು ಅಂತ ನೋಡ್ತಾ ಇದ್ದರೆ ಈ ಗಾಡಿನ ಚೂಸ್ ಮಾಡ್ಬೋದು. ಹಾಗೆ ಮತ್ತೊಂದು ಗಾಡಿ ಬಂದು ಮಾರುತಿ ಸುಜುಕಿ ಸ್ವಿಫ್ಟ್ ಡಿಸೈರ್ ಫ್ರೆಂಡ್ಸ್. ಇದು V D I mid variant diesel vehicle ಬರುತ್ತೆ ಇದು. ಹಾಗೆ ಈ ಗಾಡಿ ಮಾಡೆಲ್ ಬಂದು ಎರಡು ಸಾವಿರದ ಹತ್ತನೇ ಮಾಡೆಲ್ ಗಾಡಿ, two thousand ten model vehicle. ಇದರಲ್ಲಿ ಇನ್ಶೂರೆನ್ಸ್ ಕಾಂಪ್ರಿಹೆನ್ಸಿವ್ ಆಗಿ ಸಿಗುತ್ತೆ. ಹಾಗೆ ಬಾಡಿ ಲೈನ್ ನೋಡ್ತಾ ಇರ್ಬೋದು, ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಯಾವುದೇ ಡೆಂಟು ಸ್ಕ್ರ್ಯಾಚು ನೋಟಿಸ್ ಆಗ್ತಾಯಿಲ್ಲ. ಹಾಗೆ ಇದರಲ್ಲಿ ನಾಲ್ಕು ಮ್ಯಾಗ್ವಿಲ್ ಸಿಗುತ್ತೆ ಫ್ರೆಂಡ್ಸ್. ಆಫ್ಟರ್ ಮಾರ್ಕೆಟ್ ಹಾಕ್ಸಿರೋಂಥ ಮ್ಯಾಗ್ವಿಲ್ ಸಿಗುತ್ತೆ, ಯಾವುದೇ ಕಂಪ್ನಿಯಿಂದ ಮ್ಯಾಗ್ವಿಲ್ ಬರಲ್ಲ ಇದಕ್ಕೆ. ಆಫ್ಟರ್ ಮಾರ್ಕೆಟ್ ಒಂದು ಒಳ್ಳೆ ಲುಕ್ ಇರುವಂಥ ಮ್ಯಾಗ್ವಿಲ್ ಹಾಕ್ಸಿದ್ದಾರೆ ಇವರು. ಹಾಗೆ ಇದ್ರ ಸ್ಪೆಸಿಫಿಕೇಷನ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಇದರಲ್ಲಿ A C, power steering, power windows ಸಿಗುತ್ತೆ. ಹಾಗೆ ಎಲೆಕ್ಟ್ರಿಕಲ್ ಅಡ್ಜಸ್ಟಬಲ್ ಮಿರರ್ ಸಿಗುತ್ತೆ. ಹಾಗೆ ಕಂಪ್ನಿ ಮ್ಯೂಸಿಕ್ ಸಿಸ್ಟಮ್ ಸಿಗುತ್ತೆ. ಸ್ಟೇರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬರಲ್ಲ ಇದರಲ್ಲಿ. ಹಾಗೆಯೇ ಒಂದು ಒಳ್ಳೆ ಕ್ವಾಲಿಟಿ ಇರುವಂಥ ಲೆದರ್ ಸೀಟ್ ಕೂಡ ಇದೆ. ಯಾವ ನೋಡ್ತಾ ಇರ್ಬೋದು, ಸಣ್ಣ ಪುಟ್ಟ ವೇರಿಯಂಟ್ ಇದೆ, ಬಟ್ ಒಳ್ಳೆ ಕಂಡೀಷನಲ್ಲಿದೆ, ಯೂಸ್ ಮಾಡ್ಬೋದು ಇನ್ನೂ.
ಹಾಗೆಯೇ ಇನ್ನು ಇದರಲ್ಲಿ ಯಾವುದೇ ಏರ್ ಬ್ಯಾಗು ಕೂಡ ಸಿಗಲ್ಲ. ಗಾಡಿ ಆ ಟೈಮಲ್ಲಿ ಏರ್ ಬ್ಯಾಗ್ ಬರ್ತಿರಲಿಲ್ಲ, ಗಾಡೀಲಿ ಏರ್ ಬ್ಯಾಗ್ ಇಲ್ಲ. ಹಾಗೆಯೇ ಇದ್ರ ಪ್ರೈಸ್ ವಿಚಾರಕ್ಕೆ ಬಂತು ಅಂತ ಹೇಳಿದ್ರೆ ಮೂರು ಲಕ್ಷದ ಐವತ್ತು ಸಾವಿರ ರೂಪಾಯಿ ಆಸ್ಕಿಂಗ್ ಪ್ರೈಸ್ ಹೇಳ್ತಾ ಇದ್ದಾರೆ ಅವರು. ಯಾರಿಗಾದ್ರೂ ಬೇಕು ಅಂದರೆ ಈಗ ಈ ಗಾಡಿ ಕಾಂಟ್ಯಾಕ್ಟ್ ನಂಬರ್ನೂ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಂಡು ತೊಗೋಬೋದು. ಹಾಗೆ ಯಾರು ಟೈಮ್ ಪಾಸ್ ಕಾಲ್ ಮಾತ್ರ ದಯವಿಟ್ಟು ಮಾಡಬೇಡಿ. ಯಾರಿಗಾದ್ರೂ ಗಾಡಿ ಬೇಕು ಅಂತ ಹೇಳಿದ್ರೆ ಕಾಂಟ್ಯಾಕ್ಟ್ ನಂಬರ್ ತಗೊಂಡು ಕಾಲ್ ಮಾಡಿ, ಯಾವ ಲೊಕೇಶನ್ ಹೇಳ್ತಾರೆ, ಹೋಗಿ ಒಬ್ಬ ಮೆಕ್ಯಾನಿಕ್ ಕರ್ಕೊಂಡು ಗಾಡಿ ಚೆಕ್ ನೀಟಾಗಿ ಚೆಕ್ ಮಾಡ್ಕೊಂಡು ತಗೊಳ್ಳೋದು ಒಳ್ಳೆಯದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗೆ ನೀವು ಹುಡುಕ್ತಾ ಇರೋ ಗಾಡಿ ಈ ವಿಡಿಯೋದಲ್ಲಿ ಸಿಗಲಿ ಅಂತ ಹೇಳ್ತಾ ವೀಡಿಯೋನ ಮುಗಿಸ್ತಾ ಇದ್ದೀನಿ. Thanks for the watching video friends. Video ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.